ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಕಚೇರಿಯಲ್ಲಿ ಇಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನೂತನ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯ್ಕರವರಿಗೆ ಸನ್ಮಾನ ಹಾಗೂ ಸಾಲಗಾರಿಕಾ ಚೆಕ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಕಚೇರಿಯಲ್ಲಿಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನೂತನ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯ್ಕರವರಿಗೆ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷರಾದ ಬಸವಣ್ಣಗೌಡ ಎಚ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾದ ನಿಂಗಣ್ಣ ಕೆಂಗೂರಿ ಹಾಗೂ ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯ್ಕರವರಿಗೆ ಸನ್ಮಾನ ಮಾಡಿ ಶುಭ ಕೋರಿದರು. ಬ್ಯಾಂಕ್ನ ಕಟ್ಟಡ ನಿರ್ಮಾಣದ ಮನವಿ ಪತ್ರವನ್ನು ಸಲ್ಲಿಸಿದವರು. ಹಾಗೆ ನಮ್ಮ ತಂದೆಯವರಾದ ರಾಜ ವೆಂಕಟಪ್ಪ ನಾಯಕರವರು ಬ್ಯಾಂಕ್ನ ಕಟ್ಟಡವನ್ನು ಆದಷ್ಟು ಬೇಗನೆ ನಿರ್ಮಾಣ ಮಾಡುತ್ತೇನೆ ಅಂತ ಹೇಳಿದ್ರು. ಆದರೆ ದುರಾದೃಷ್ಟ ನಾವು ಅವರನ್ನು ಕಳೆದುಕೊಂಡಿದ್ದೇವೆ. ಈಗ ನಾನು ಅವರ ಮಾತಿನಂತೆ ನಿಮಗೆ ಭರವಸೆಯನ್ನು ಕೊಡುತ್ತೇನೆ, ಶೀಘ್ರದಲ್ಲೇ ಬ್ಯಾಂಕ್ ಕಟ್ಟಡ ನಿರ್ಮಾಣವನ್ನು ಕಾರ್ಯವನ್ನು ಆರಂಭ ಮಾಡುತ್ತೇನೆ ಅಂತ ಕಾರ್ಯಕರ್ತರಲ್ಲಿ ಭರವಸೆಯನ್ನು ನೀಡಿದ್ರು. ರಾಜಾ ವೇಣುಗೋಪಾಲ್ ನಾಯ್ಕರವರಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಹಾಗೂ ಮುಖಂಡರಿಂದ ಸನ್ಮಾನವನ್ನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಬಸವಣ್ಣಗೌಡ ಎಚ್ ಪಾಟೀಲ್, ಉಪಾಧ್ಯಕ್ಷರಾದ ನಿಂಗಣ್ಣ ಕೆಂಗೂರಿ, ದೇಶಪಾಂಡೆ ರಾಜ, ಸುಭಾಷ್ ಚಂದ್ರ ನಾಯಕ, ಬಸಣ್ಣ ಕಮತಗಿ, ಕಕ್ಕೇರಿ ರಾಮಚಂದ್ರ ಪೂಜಾರಿ, ಬಸವರಾಜ ಬಾಗ್ಲಿ ಹಾಗೂ ಇನ್ನು ಅನೇಕ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಮ್ಮ PLD ಬ್ಯಾಂಕ್ಗೆ ನಮ್ಮ ಜೊತೆ ಇದ್ದಂಥ ಅಧ್ಯಕ್ಷರಾದ ಬಸನಗೌಡ ಪಾಟೀಲ್ ಅವರೇ ಮತ್ತು ವಾಮನರಾವ್ ದೇಶಪಾಂಡೆ ಅವರೇ ಮತ್ತು ವೆಂಕಟರಾವ್ ಯಾದವ್ ಅವರೇ, ಮಲ್ಲಣ್ಣ ಸಾವ್ಕಾರ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ನಮ್ಮ ಕುಮಾರ್ ಸನಪರ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರೇ ಮತ್ತು ಇಲ್ಲಿ ಕರೆದಂಥ ಎಲ್ಲ ಹಿರಿಯರೇ, ಯುವಕರೇ, ಈ ಒಂದು ಬ್ಯಾಂಕ್ಗೆ ನಮ್ಮ ತಾತ ರಾಜ ಕುಮಾರ್ ನಾಯಕ್ ಅಂದ್ರೆ ನಮ್ಮ ಕುಟುಂಬಕ್ಕೂ ಮತ್ತು ಈ ಬ್ಯಾಂಕ್ಗೆ ಅವಾಗಿಂದ ಸಂಬಂಧ ಇದೆ. ನಮ್ಮ ತಾತನವರು ಇದನ್ನ ಸ್ಥಾಪನೆ ಮಾಡಿದ್ರು ಮತ್ತು ಇವತ್ತಿನವರೆಗೂ ಈ ಬ್ಯಾಂಕ್ ಎಲ್ಲ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಅನುಕೂಲ ಮಾಡಿಕೊಡಕತ್ತದ. ಅದು ಬಹಳ ಸಂತೋಷದ ವಿಷಯ ಅಂತ ನಾನು ಹೇಳ್ತೀನಿ. ನಮ್ಮ ತಾತನವರು ಅವಾಗೇನು ಉದ್ಘಾಟನೆ ಮಾಡಿದ್ರು, ಇಲ್ಲಿವರೆಗೆ ನಡೆಯಕತ್ತದ ಅಂತ ಹೇಳಿದ್ರೆ ಅದು ದೇವರ ದಯ ಮತ್ತೆ ತಮ್ಮೆಲ್ಲರ ಆಶೀರ್ವಾದ ಮತ್ತು ಏನಂತ ರೈತ ಬಾಂಧವರಿಗೆ ಒಂದು ಅನುಕೂಲ ಮಾಡಿಕೊಡಕತ್ತದ. ಅದರಿಂದ ಹೆಚ್ಚಿನ ಅನುಕೂಲವನ್ನ ಟ್ರ್ಯಾಕ್ಟರ್ಗೋಸ್ಕರ ಸಾಲ ಕೊಡ್ತದ ಮತ್ತೆ ಇನ್ನಿತರ ಸಾಲ ಏನೇನ್ ಸಿಗ್ತಾವ ಅದನ್ನೆಲ್ಲ ತಾವೆಲ್ಲರೂ ಅದರ ಅನುಕೂಲ ಪಡಿಬೇಕನ್ನೋ ಒಂದು ಆಸೆ ಇದೆ. ಯಾಕಂದ್ರೆ ನಮ್ಮ ತಾತನವರು ಅದು ತಂದಂಥ ಬ್ಯಾಂಕ್ ಇದು. ಇದ್ರ ಈ ಬ್ಯಾಂಕ್ಗೆ ಏನೇ ಅನುಕೂಲ ಮಾಡೋಕ್ಕಾಗ್ತದೆ ಎಲ್ಲನೂ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಇವತ್ತಿನ ದಿವಸ ತಮ್ಮೆಲ್ಲರಲ್ಲೂ ಆಶ್ವಾಸನೆ ಕೊಡ್ತೇನೆ. ಅದ್ರ ಜೊತೆಗೆ ನಮ್ಮ ತಂದೆಯವರು ಈ ಸಂದರ್ಭದಲ್ಲಿ ಇದ್ಬಿಟ್ಟು ಕೆಲಸ ಮಾಡ್ಕೊಡ್ಬೇಕಾಗಿತ್ತು. ಅದನ್ನ ನಾನು ಮುಂದುವರಿಸಬೇಕು ಅನ್ನೋ ಒಂದು ಆಸೆಯಿಂದ ಈ ಚುನಾವಣೆಗೆ ನಿಂತು ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿನಿ. ಅದಕ್ಕೆ ತಮ್ಮೆಲ್ಲರಿಗೂ ಕೈ ಜೋಡಿಸಿ ಅಭಿನಂದನೆಯನ್ನು ಹೇಳ್ತೀನಿ. ಮುಂದಿನ ದಿವಸದಲ್ಲಿ ಈ ಬ್ಯಾಂಕ್ಗೋಸ್ಕರ ಏನು ಕಟ್ಟಡ ನಿರ್ಮಾಣ ಮಾಡಬೇಕು, ಅದನ್ನ ಮಾಡಿ ತಮ್ಗೆಲ್ರಿಗೂ ಅನುಕೂಲ ಮಾಡಿ ಇನ್ನೂ ಉನ್ನತ ಸ್ಥಾನಕ್ಕೆ ಈ ಬ್ಯಾಂಕನ್ನ ತಗೊಂಡೋಗುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಒಂದು ಆಶ್ವಾಸನೆಯನ್ನು ಮತ್ತು ಒಂದು ಭರವಸೆಯನ್ನ ಕೊಟ್ಟು ನನ್ನ ಎರಡು ಮಾತನ್ನ ಮುಗಿಸ್ತೀನಿ.